ಭಾಲ್ಕಿ ತಾಲೂಕಿನ ಹುಪ್ಪಾಳ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷರಾಗಿ ಸಂದೀಪ ಮಾನೆ ಮತ್ತು ಉಪಾಧ್ಯಕ್ಷರಾಗಿ ನಾರಾಯಣರಾವ ಹಜ್ಜನಾಳೆ ಆಯ್ಕೆಯಾಗಿದ್ದಾರೆ. ಗ್ರಾಮದ ಪಿಕೆಪಿಎಸ್ ಕಚೇರಿಯಲ್ಲಿ ಸೋಮವಾರ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳು ಅವಿರುದ್ಧವಾಗಿ ಆಯ್ಕೆಯಾಗಿದೆ ಎಂದು ಚುನಾವಣಾ ಅಧಿಕಾರಿ ವೆಂಕಟರವ ಮಲಗೋಡ ತಿಳಿಸಿದ್ದರು. ಹುಪ್ಪಳ ಗ್ರಾಮದ ಪಿಕೆಪಿಎಸ್ ಕಚೇರಿಯಲ್ಲಿ ಸೋಮವಾರ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳಿಗೆ ಒಂದೊಂದೇ ನಾಮಪತ್ರ ಸಲ್ಲಿಕೆಯಾದ ಹಿನ್ನೆಲೆಯಲ್ಲಿ ಅಧ್ಯಕ್ಷರಾಗಿ ಸಂದೀಪ್ ಮಾನೆ, ಉಪಾಧ್ಯಕ್ಷರಾಗಿ ನಾರಾಯಣರಾವ ಹಾಜ್ಯನಾಳೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಪಿಕೆಪಿಎಸ್ ನಿರ್ದೇಶಕ ದುಷ್ಯಾಂತ್, ಗುರುನಾಥ್, ಮಾರುತಿ, ರಾಮರಾವ್, ಸುಗಂಧಬಾಯಿ, ರೇಖಾಬಾಯಿ, ಶಿವರಾಜ್, ಮಹದೇವ್, ಸತೀಶ್ ಕುಮಾರ್, ನರಸಿಂಗ್, ಯುವ ಮುಖಂಡರಾದ ಅಮರ್ ಮೇಳಕುಂದೆ, ಅಶೋಕ್ ಸಾನೆ, ದಿಗಂಬರ್ ಕುಂಬಾರ್, ರಘುನಾಥ ಡೋಲೆ, ಹರೀಶ್ ಸಾವಳೆ ಹಾಗೂ ಸುನೀಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಭಾಲ್ಕಿ ಜಿಲ್ಲೆ ಬೀದರ್ ಈ ಬ್ಯಾಂಕಿನ ಮೊನ್ನೆ 5 ಇದು 6/1/2025ರಂದು ಅವಿರೋಧ ಆಯ್ಕೆಯಾದಂಥ ಪದಾಧಿಕಾರಿಗಳಿಗೆ ಇಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ದಿನಾಂಕ 20/1/2025ರಂದು ಅಧ್ಯಕ್ಷ ಉಪಾಧ್ಯಕ್ಷಕ್ಕೆ ಕೇವಲ ಅಧ್ಯಕ್ಷ ಸ್ಥಾನಕ್ಕೆ ಒಂದೇ ನಾಮಪತ್ರ ಸಲ್ಲಿಸಿರುತ್ತಾರೆ ಹಾಗೂ ಉಪಾಧ್ಯಕ್ಷಕ್ಕೆ ಕೇವಲ ಒಂದೇ ನಾಮಪತ್ರ ಸಲ್ಲಿಸುತ್ತಾರೆ. ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಶ್ರೀ ದಿಲೀಪ್ರಾವ್ ಸರ್, ಸಂದೀಪ್ರಾವ್ ಅವರು ಅವಿರೋಧ ಆಯ್ಕೆಯಾಗಿರ್ತಾರೆ ಹಾಗೂ ಉಪಾಧ್ಯಕ್ಷರಾದಂಥ ನಾರಾಯಣರಾವ್ ಅವಿರೋಧ ಆಯ್ಕೆಯಾಗಿರ್ತಾರೆ. ಈ ಉಪ್ಪಳ ಗ್ರಾಮದ ಒಳ್ಳೆಯ ಎಲ್ಲರೂ ಬುದ್ಧಿವಂತ ಜೀವಿಗಳು, ಎಲ್ಲರೂ ಬ್ಯಾಂಕಿಗೆ ಸಹಕಾರ ಆಗಲಿ ಅಂತ ಹೇಳಿ ಅವರೆಲ್ಲರೂ ತನ್ನ ಮನಸ್ಸು ದೊಡ್ಡ ಮಾಡಿ ಈ ಸಂಘಿನ ಒಂದು ಚುನಾವಣೆಯನ್ನು ಅವಿರೋಧ ಆಯ್ಕೆ ಮಾಡಿಸಿ ಇವತ್ತು ಕೂಡ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧ ಆಯ್ಕೆ ಮಾಡಿಸ್ಕೊಳ್ಳೋ ಸಲುವಾಗಿ ಈ ಉಪ್ಪಳ ಗ್ರಾಮದ ಹಾಗೂ ಇಲ್ಲದಂಥ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಮ್ಮ ಸುಪ್ರಿಯ ಸಾಹೇಬರು ಬಂದರು, ಅವ್ರಿಗೂ ಕೂಡ ಹಾಗೂ ಇಲ್ಲಿದ್ದಂಥ ಎಲ್ಲ ನಿರ್ದೇಶಕರಿಗೆ ನನ್ನ ಅನೇಕ ಅಭಿನಂದನೆಗಳು ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.
सबके लिए, सोसाइटी के जो डायरेक्टर हैं उनको सबके लिए धन्यवाद। और गांव का, उपला ग्राम का, केरोल ग्राम का विकास करने के लिए अच्छा प्रयत्न करेंगे।
क्या क्या
बिन विरोध चुनने के लिए सब लोगों का धन्यवाद।
और क्या क्या करने के लिए क्या योजना कुछ?
जो किसान लोगों के जो बेनिफिट होता है उसमें सब जोर दे के किसान लोगों का फ़ायदा जो होता है, किसान लोगों के लिए काम के लिए ये अच्छा काम करना, ये विचार करके प्रेसिडेंट बने और आगे भी काम करेंगे।
ये पूरा डायरेक्टर आपको बिन विरोध किया है, आपको कैसा फील हो रहा है?
मैं इसके लिए बहुत दिल से धन्यवाद सब डायरेक्टर लोगों का।
ಠಾಣೆ ಹುಬ್ಳ ಗ್ರಾಮದ ವತಿಯಿಂದ ನಾನು ಪ್ರಥಮ ಬಾರಿಗೆ ಎಲ್ಲ ಸದಸ್ಯರಿಗೂ ಹಾಗೂ ಅಧ್ಯಕ್ಷರಿಗೂ ಅಭಿನಂದನೆ ತಿಳಿಸ್ತೀನಿ. ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕಿನ ಹುಬ್ಳ ಗ್ರಾಮದಲ್ಲಿ ಏನು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ, ಇದು ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ಆಗ್ಯದ ನಮ್ಮ ಊರಾಗ. ಮತ್ತು ಅತಿ ಕಡಿಮೆ ಬಜೆಟ್ನಲ್ಲಿ ಈ ಒಂದು ಚುನಾವಣೆ ಆಗಿದೆ. ನಂಗೆ ಭಾಳ ಹೆಮ್ಮೆ ಅದ. ಯಾಕಂತಂದ್ರೆ ಭಾಳ ಬುದ್ಧಿಜೀವಿ ಆದಂಥ ಸಂದೀಪ್ ಮಾನೆ ಅವರು ಹಾಗೂ ಹಜನಾಳೆ ಅವರು, ನಾರಾಯಣರಾವ್ ಹಜನಾಳೆ ಅವರು ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿನ ಕಡೆದ ಅವ್ರಿಗೆ ಮೊದಲನೇದಾಗಿ ಅಭಿನಂದನೆ ತಿಳಿಸ್ತೀನಿ. ಅದೇ ರೀತಿಯಿಂದ ಇಲ್ಲಿ ಹುಬ್ಳ ಗ್ರಾಮದಲ್ಲಿ ಯಾವುದೇ ಚುನಾವಣೆ ನಡೆದರೂ ಈ ಥರ ಒಂದು ನಿರ್ಧಾರ ಗ್ರಾಮಸ್ಥರು ತಗೊಂಡಿದ್ರೆ ಒಳ್ಳೇದಾಗುತ್ತದೆ ಅಂತ ನನ್ನ ಒಪಿನಿಯನು. ಅದೇ ರೀತಿಯಿಂದ ಇಲ್ಲೇನು ಸೊಸೈಟಿದು ಏನು ಡೈರೆಕ್ಟರ್ ಇದ್ದಾರೆ, ಇವರು ಸಾಲ ಕೊಡಬೇಕಾದರೆ ಗರೀಬರಿಗೆ, ವಿದ್ಯಾವಂತರಿಗೆ ಮತ್ತು ಅದೇ ರೀತಿಯಿಂದ ಯಾರಾದರೂ ವ್ಯಾಪಾರ ವ್ಯವಸಾಯ ಮಾಡೋರಿಗೆ ಅನುಕೂಲ ಆಗಲಿ ಅಂತ ನನ್ನ ವತಿಯಿಂದ ಅವರಿಗೆ ಪರ್ಸನಲಾಗಿ ಅಭಿನಂದನೆ ತಿಳಿಸ್ತೀನಿ. ಮತ್ತು ಎಲ್ಲ ಡೈರೆಕ್ಟರು ಸದಸ್ಯರಿಗೆ ಇದೇ ರೀತಿಯಿಂದ ಒಕ್ಕಟ್ಟದಿಂದ ಈ ಒಂದು DCC bank ನಡೆಸ್ರಿ ಮತ್ತು ಆದಷ್ಟು ಸರ್ಕಾರದಿಂದ ಮೂಲ ಸೌಕರ್ಯಗಳನ್ನು ನಮ್ಮ ಬ್ಯಾಂಕಿಗೆ ಬರಲಿ, ಬ್ಯಾಂಕ್ ಉನ್ನತ ಮಟ್ಟದಲ್ಲಿ ಬೆಳೀಲಿ ಅಂಥೇಳಿ ತಮ್ಮಲ್ಲಿ ತಮ್ಮ ಮೀಡಿಯಾ ಮುಖಾಂತರ ಅಭಿನಂದಿಸ್ತೇನೆ.
ಸೊಸೈಟಿ ವತಿಯಿಂದ ನಮ್ಮ ಎಲ್ಲ ಹೊಸ ಡೈರೆಕ್ಟರು ಮತ್ತು ಅಧ್ಯಕ್ಷರಾದ ಸಂದೀಪ್ ಮಾನೆ ಮತ್ತು ಉಪಾಧ್ಯಕ್ಷರಾದ ಶ್ರೀ ನಾರಾಯಣ್ ಹಂಜರಾಣಿ ಅವರಿಗೆ ಹೃದಯಪೂರ್ವಕ ಧನ್ಯವಾದ ತಿಳಿಸ್ಕೊತಾ, ನಮ್ಮ ಸೊಸೈಟಿ ಹೋಗಿನ ವರ್ಷ ಏನು ನಾಶನೇ ಇತ್ತು, ಈಗ ಹೊಸ ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗಿ ಪ್ರಗತಿಯನ್ನು ಮಾಡಬೇಕಂತ ನಮ್ಮ ಎಲ್ಲ ಡಾಕ್ಟರ್ ವತಿಯಿಂದ, ನಮ್ಮ ಹುಬ್ಬಳ ಗ್ರಾಮ ವತಿಯಿಂದ, ಕೇರೂರು ಗ್ರಾಮ ವತಿಯಿಂದ ಕೇಳಿ ಬಯಸುತ್ತೇನೆ. ಮತ್ತು ನಮ್ಮ ಸೊಸೈಟಿ ಎಲ್ಲಕ್ಕಿಂತ ಬೀದರ್ ಜಿಲ್ಲೆಯಲ್ಲಿ ಒಂದು ಮೊದಲನೇ ಬರಬೇಕಂತ ದಯವ ಕೇಳ್ಕೊಳ್ತೇನೆ.